ಸೊ ರಾಜಕೀಯ ವಿಚಾರಗಳ ಬಗ್ಗೆ ಮಾತಾಡೋದು ಬಹಳಷ್ಟು ಇದೆ. ಅದಕ್ಕೂ ಮುಂಚಿತವಾಗಿ ಸರ್, ಸಿ ಕೆ ರಾಮಮೂರ್ತಿಯವ್ರನ್ನ ನಾವು ಕಾರ್ಪೊರೇಟರ್ ಆಗಿ, ಎಮ್ ಎಲ್ ಎ ಆಗಿ ನೋಡಿದ್ದೀವಿ. ಆದರೆ ಅವರ ಹಿಸ್ಟ್ರಿಯನ್ನು ತಿಳ್ಕೊಳ್ಬೇಕು ಅನ್ನೋದು, ಅಂದರೆ ನಿಮ್ಮ ಬಾಲ್ಯವನ್ನು ತಿಳ್ಕೊಬೇಕು ಅನ್ನೋ ಆಸಕ್ತಿ.
ನಾವು ಮೂಲತಃ ನಮ್ಮದು ತುಮಕೂರು ಡಿಸ್ಟಿಕ್ಕು ಚಂದ್ರಶೇಖರಪುರ ಅಂತ ಒಂದು ಗ್ರಾಮ. ನಮ್ಮ ತಂದೆ ರಾಗಿಗುಡ್ಡ ದೇವಸ್ಥಾನದಲ್ಲಿ ಅರ್ಚಕರಾಗಿದ್ದರು, ನಮ್ಮ ಜೈನ ನೈನ್ ಬ್ಲಾಕ್ನಲ್ಲಿ. ನಾನು ಅವಾಗ ಏನಾಯಿತು ಅಂತಂದರೆ, ಎಸ್ ಎಲ್ ಸಿ ಒಂದು ಸಬ್ಜೆಕ್ಟು ನಾನು ಫೇಲ್ ಆಗ್ಬಿಟ್ಟೆ ಊರಲ್ಲಿ. ಅವಾಗ ಸರ್ಕಾರಿ ಶಾಲೆ, ನಾವೆಲ್ಲ ಓದಿ ಸರ್ಕಾರಿ ಶಾಲೆ, ಹುಟ್ಟಿದ್ದು ಸರ್ಕಾರದ ಹಾಸ್ಪಿಟ್ಲಿಗೆ ಹುಟ್ಟಿದ್ದು ನಾವೆಲ್ಲ. ಅವೆಲ್ಲ ಬಡ ಫ್ಯಾಮಿಲಿ, ಬಡ ಕುಟುಂಬ ನಮ್ಮದೆಲ್ಲ ಕುಟುಂಬ. ಅವಾಗ ಏನಾಯಿತು, ಬೆಂಗಳೂರಲ್ಲಿ ಓದ್ಬಿಟ್ಟು ನಾನು ಪಾಸ್ ಮಾಡಿ ತೋರಿಸ್ಬೇಕು ಅಂತ ನಮ್ಮ ಅಪ್ಪ ಇದ್ದರು, ಆಲ್ರೆಡಿ ಕೆಲಸ ಮಾಡ್ತಾಯಿದ್ರು. ಸೊ ಇಲ್ಲಿ ಬಂದು ನೆಕ್ಸ್ಟ್ ಪಾಸ್ ಆಗ್ಬಿಟ್ಟೆ. ಪಾಸಾಗಿ ಈವ್ನಿಂಗ್ ಕಾಲೇಜ್ ಸೇರಿಕೊಂಡೆ. ಡೇನಲ್ಲಿ ಇದು ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್ ಡೇನಲ್ಲಿ ಸೇರಿಕೊಂಡು ಕಾಲೇಜಲ್ಲಿ ಸಾಯಂಕಾಲ ಬೆಳಗ್ಗೆ diploma college I T I ಮುಗಿಸ್ಕೊಂಡು.
ಹೇಗಿತ್ತು ಬಾಲ್ಯದ ಜೀವನ? ಬಾಲ್ಯದಲ್ಲಿ ನೀವು ಬಹಳ ತುಂಟಾಟ ಮಾಡ್ತಿದ್ದೀರಾ?
ಇಲ್ಲ, ಅಪ್ಪ ಅಮ್ಮ ಹತ್ರ ಒದೆ ತಿಂದಿದ್ದೀವಿ, ಟೀಚರ್ಸ್ಗಳ ಒದೆಗಳು ತಿಂದಿದ್ದೀವಿ.
ಅಪ್ಪ ಅಮ್ಮನ ಹತ್ರ ಒದೆ ತಿಂದಿದ್ದೀರಾ?
ಆ ಸಿ ಬಿ I C B ಹಣ್ಣು ಕದಿಯೋದು, ಬೇರೆ ಕಡೆ ಎಳ್ನೀರು ಇದು ಮಾಡೋದು, ಈ ಸಣ್ಣ ಸಣ್ಣ ಲೈಫಲ್ಲಿ ಸರ್ಕಾರಿ ಶಾಲೆ ಯೂನಿಫಾರ್ಮ್ ಕೊಡೋರು, ಯೂನಿಫಾರ್ಮ್ ಹಾಕ್ತಿದ್ವಿ. ಎಲ್ಲೊಂದು ಕಡೆ ಹರಿದೋಗೋದು, ಅದು ಅದು ಹರಿದೋದಾಗ ನಾವು ಒಂಥರ ಅದು ಸ್ಟಿಕ್ಕರ್ಗಳು ಹಾಕ್ಕೊಂಡು, ರಾಜ್ಕುಮಾರ್ದು ನಾನೇನ ಬಿಡೋದಾರೆ ಅದು ಇದು ಹಾಕ್ಕೊಂಡು. ಸೊ ನನಗಿದ್ದಿದ್ದು ಎರಡು ಬಟ್ಟೆ ಗೌರ್ಮೆಂಟ್ ಯೂನಿಫಾರ್ಮ್ ಕೊಡೋರು, ಅಪ್ಪ ಎರಡು ಚಡ್ಡಿ ಮೂರು ಕೊಡಿಸೋರು. ನಾವು ರೈತರು, ಅಂದರೆ ಬ್ರಾಹ್ಮಣರಾಗ್ಬಿಟ್ಟು ನಮ್ಮದು ಇದು ಏನು ಸಣ್ಣ ಪುಟ್ಟ ವ್ಯವಸಾಯ ಇತ್ತು. ಅಲ್ಲೂ ಕೂಡ ನಮ್ಮ ಅಪ್ಪ ಪೂಜಾ ಅರ್ಚಕರು.
ಮೇಡಮ್, ಸರ್ ಪ್ರಪೋಸಲ್ ಹೇಗೆ ಬಂತು ನಿಮ್ಮ ಮನೆಗೆ ನಿಮಗೆ?
ಅಂದರೆ ನಮ್ಮಲ್ಲಿ ಏನು ಅಂದರೆ ನಾವೇ ಕಳಿಸ್ಬೇಕು ಪ್ರಪೋಸಲ್ ಎಲ್ಲ.
ಓಕೆ.
ಜಾತಕ ಅಂತ ಇರುತ್ತಲ್ಲ, ಹಳೆಯ ಕಾಲದ ಸಂಪ್ರದಾಯದ ಪ್ರಕಾರ ನಾವು ಜಾತಕ ಇವ್ರ ಮನೆಗೆ ನಾವು ಕಳಿಸ್ಬೇಕು.
ಹ್ಞೂ ಓಕೆ. ನೀವು ಮೂಲತಃ ಎಲ್ಲಿಯವರು ಮೇಡಮ್? ನಿಮ್ಮ ಎಜುಕೇಷನ್ನು, ಅಪ್ಪ ಅಮ್ಮ?
ನಾನು ಶೃಂಗೇರಿ ಹತ್ರ ನರಸಿಂಹರಾಜಪುರ ಅಂತ ಹೇಳಿ, ಮಲೆನಾಡು ಸೈಡ್ ನಾವು.
ಹ್ಞೂ ಹ್ಞೂ
ಶೃಂಗೇರಿ ಕೊಪ್ಪ ಹರಿಹರಪುರ ಬರುತ್ತಲ್ಲ, ಅದ್ರ ಪಕ್ಕ ನರಸಿಂಹರಾಜಪುರ ಅಂತ, ಅಲ್ಲಿಯವಳು ನಾನು.
ಓಕೆ ಓಕೆ. ನೋಡಿ, ಹ್ಞೂ
ಮುನ್ನೂರ ಮುನ್ನೂರೈವತ್ತು ಕಿಲೋಮೀಟ್ರು ಇಲ್ಲಿಂದ ನಾವು ಬೆಂಗಳೂರಿಂದ ಶಿವಮೊಗ್ಗ, ಶಿವಮೊಗ್ಗದಿಂದ
ಹ್ಞೂ
ಏನ
ಎನ್ ಆರ್ ಪುರ, ಅಲ್ಲಿಂದ ಬೇರೆ ಮೂರು ಬಸ್ ಹೋಗ್ಬೇಕು. ಮೂರು ಬಸ್ಸಲ್ಲಿ ಹೋಗ್ತಿದ್ದೆ ನಾನು ಅವ್ರಿಗೆ,
ಓಕೆ. ಇವ್ರು ನೋಡೋಕೆ ಮೂರು ಬಸ್ಸಲ್ಲಿ
ಹಾಂ,
ಮೂರು ಬಸ್ಸಲ್ಲಿ ಹೋಗ್ತಿದ್ದೆ ನಾನು.
ಹೋಗಿದ್ರಿ ನೀವು.
ಮೂರು ಬಸ್ಸು ಚೇಂಜ್ ಮಾಡಬೇಕು.
ಸೊ ಜಾತಕ ನಿಮ್ಮ ಮನೆಗೆ ಬರುತ್ತೆ, ನೀವು ಮೂರು ಬಸ್ಸಲ್ಲಿ ಅವ್ರ ಮನೆಗೆ ಹೋಗಿದ್ರಿ.
ಹೌದು, ಇವಾಗ ಯಾರೋ ಯಾರು ಎಚ್ ಎಮ್ ಡಿ ಕೆಲಸ ಮಾಡೋರೆ, ಇಲ್ಲೊಬ್ಬ ಹುಡುಗವನಪ್ಪ ಅಂತ ಕೊಟ್ಟರು.
ಓಕೆ.
ಅಲ್ಲೇನಂದರೆ ಯಾವ ಥರ ಅಂದರೆ, ಅಲ್ಲೇ ಕೇಳೋರು ಏನಂತಂದರೆ, ಅಲ್ಲಿ ಫ್ಯಾಕ್ಟ್ರಿನಲ್ಲಿ ಯಾರ ಹುಡುಗ ಯಾವ ಥರ ಏನು ಎತ್ತ ಅಂತ ಕೇಳ್ತಾಯಿದ್ರು.
ಹ್ಞೂ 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 ಹ್ಞೂ
ಯಾರೋ ಫೋನ್ ಮಾಡಿ ಹುಡುಗನ ಬಗ್ಗೆ ಕೇಳಿದ್ದೀರಾ ಅಂತ.
ಓಕೆ. ಹಾಂ ಹಾಂ
ಆವಾಗ ವಾತಾವರಣ ಹಂಗಿತ್ತಲ್ವಾ,
ಹಾಂ,
ಹೌದು ಹೌದು. ಹಾಂ
ಅವಾಗ ನಮ್ಮ ಫ್ರೆಂಡ್ಸ್ ಕೇಳಪ್ಪ, ಏನು ಹೇಳ್ಬೇಡಪ್ಪ ಯೂನಿಯನ್ ಅದು ಇದು ಅಂತ, ಹುಡುಗ ಒಳ್ಳೆಯವನು ಅಂತ ಹೇಳು ಅಂತ.
ಅಂತ ಹೇಳಿದ್ರು.
ನಮ್ಮ ಫ್ರೆಂಡ್ ಯಾರೋ ಫೋನ್ ಬರುತ್ತಲ್ಲ ಶಿಫ್ಟೆಡು, ಅವ್ರು ಹೇಳ್ತೀವಿ ಒಳ್ಳೆ ಯಾರಪ್ಪ ಕೇಳಿ ಒಳ್ಳೆ ಹುಡುಗ ಅಂತ ಹೇಳು, ಯೂನಿಯನ್ ಅಂದರೆ ಹೆಣ್ಣು ಕೊಡಲ್ಲ ನನಗೆ ಅಂತ.
ಓಕೆ. ಹಾಂ. ಓಕೆ. ಹಾಂ, ಹೆಣ್ಣು ಕೊಡೋಲ್ಲ ಅಂತ. ಹಾಂ.
ಅದಕ್ಕೆ ಯಾರು ಫೋನ್ ಮಾಡಿದ್ರು, ಸರ್ ಒಳ್ಳೆ ಹುಡುಗ, ಒಳ್ಳೆ ಕೆಲಸ, ಒಳ್ಳೆ ಹುಡುಗನೇ, ಯೂನಿಯನ್ ಅಂದರೆ ಭಯ ಬಿಟ್ಬಿಡ್ತಾರೆ, ಯಾಕೆ ಸಸ್ಪೆಂಡ್ ಅಂತ.
ಹ್ಞೂ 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 ಓಕೆ, ಅದನ್ನು ಮಾತ್ರ ಹೈಡ್ ಮಾಡಿ ಹೇಳಿ.
ನಾನು ಸಸ್ಪೆಂಡ್, ನಾನು ಮೈಕೋದಲ್ಲಿ ಡಿಸ್ಮಿಸ್ ಆಗ್ಬಿಟ್ಟೆ.
ಓಕೆ,
ಹ್ಞೂ
ಯಾಕೆ ಯೂನಿಯನ್ ಗಲಾಟೆ, ಯೂನಿಯನ್ ಗಲಾಟೆ ಡಿಸ್ಮಿಸ್ ಆಗ್ಬಿಟ್ಟೆ.
ಯೂನಿಯನ್ಗೂ ಯೂನಿಯನ್ಗಿಂದಾಗಿ. ಓಕೆ. ಸೊ ಮೂರು ಬಸ್ ದಾಟ್ಕೊಂಡು ನೀವು ಮೇಡಮ್ ನೋಡೋಕ್ಕೆ ಹೋಗ್ತೀರಾ.
ಸೊ ಹೌದು,
ಮೂರು ಬಸ್ ಇಟ್ಕೊಂಡು ಮತ್ತೆ ಬರೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಏನಾದ್ರು ಒಪ್ಕೊ ಬಂದರೆ ಹೇಗೆ ಅಂತ?
ಅಂದರೆ
ಅಷ್ಟು ದೂರ ಜರ್ನಿ ಮಾಡಿದ್ದೀವಲ್ಲ ಅಂತ.
ನಮಗೆ ನಾನು ಆ್ಯಕ್ಚುಲಿ ನಮ್ಮದು ನಮ್ಮ ತಾಯಿಗೆ ಹೇಳ್ಬಿಟ್ಟಿದ್ದೆ, ಏನಮ್ಮ ನೀನು ಯಾರು ನೋಡ್ತೀಯ, ಒಳ್ಳೆ ಫ್ಯಾಮಿಲಿ ಹುಡುಗಿ, ನಾವು ಮಾ ನಾನು ಮಾಡ್ತೀವಿ ಅಂತ.
ಓಕೆ. ಹ್ಞೂ ಹ್ಞೂ ಅಲ್ಲೇ ಒಪ್ಪಿಗೆ ಸೂಚನೆ ಮಾಡಿ ಬಂದ್ರಿ ನೀವು.
ಅಲ್ಲೇ ಸುತ್ತ ಮಾಡಿದ್ವಿ, ಏನು ಓಕೆ ಅಂದರು, ಓಕೆ ಅಂದ್ವಿ. ಆಮೇಲೆ ಒಂದ್ಸಲ ಎಂಗೇಜ್ಮೆಂಟ್ ಆ ಊರಲ್ಲಿ ಬೆಂಗಳೂರಿಗೆ ಬಂದು ಮದುವೆ ಮಾಡ್ಕೊ
ಸೊ ಮೇಡಮ್, ನಿಮಗೆ ಏನು ನೆನಪಿದೆ?
ನೆನಪು ಮಾಡ್ಕೋಬೇಕು ಅಂದರೆ ಅವ್ರು ಯಾವತ್ತೂ ಸಿಂಗಲ್ ಆಗಿ ಬಂದೇ ಇಲ್ಲ.
ಹೌದಾ? ಓಕೆ
ಒಂದು ಹತ್ತು ಜನ ಕರ್ಕೊಂಡು ಹೋಗ್ತಿದ್ದೆ ಗುಂಪು.
ಒಂದಷ್ಟು ಜನ ಫ್ರೆಂಡ್ಸ್ ಜೊತೆಲೇ ಕರ್ಕೊಂಡ್ ಬರ್ತಾ ಇದ್ದಿದ್ದೆ. ಯಾಕಂದರೆ ಅಷ್ಟು ತುಂಬ ದೂರ, ಅಲ್ಲಿ ಟೈಮು ಇದು ಮಾಡೋದು ಕಷ್ಟ ಆಗತ್ತೆ ಅಂತ ಹೇಳಿ ಜೊತೆಯಲ್ಲಿ ಫ್ರೆಂಡ್ಸ್ ಎಲ್ಲ ಜೊತೆಲೇ ಬರೋದ್ರು.
ಓಕೆ. ಹ್ಞೂ ಹ್ಞೂ ಸೊ ನಿಮ್ಮ ಮನೆಯಲ್ಲಿ ನಿಮ್ಮ ಒಪ್ಪಿಗೆ ಕೇಳಿದ್ರಾ ನೀವು? ಸರ್ ನೋಡಿದ ತಕ್ಷಣ ಒಪ್ಪಿಗೆ ಸೂಚಿಸಿದ್ರಾ?
ಒಪ್ಪಿಗೆ ಕೇಳೇ ಮಾಡಿದ್ದು.
ಓಕೆ.
ಹಾಂ, ಅವರು ಓಕೆ ಅಂದ ತಕ್ಷಣ ನಾವು ಓಕೆ ಅಂದ್ವಿ.
ಏನು ಮಾಡಿಕೊಟ್ಟಿದ್ರಿ ಸರ್ ನೋಡೋಕೆ ಬಂದಿದ್ದಿನ?
ನಮ್ಮಲ್ಲೆಲ್ಲ ಅಂದರೆ ಮಾಮೂಲಿ ಹಬ್ಬದ ಅಡುಗೆ ಮಾಡಲೇಬೇಕು, ಸ್ವೀಟು,
ಓಕೆ.
ಮಾಮೂಲು ಉಪ್ಪಿಟ್ಟು ಕೇಸರಿ ಮಾತು ನಮ್ಮ ಮನೆ ಮಾಮೂಲು.
ಹಬ್ಬದ ಅಡುಗೆ, ಹೋಳಿಗೆ, ಉಪ್ಪಿಟ್ಟು, ಕೇಸರಿ ಬಾತು ಫಸ್ಟ್ ಇದ್ದೇ ಇತ್ತು ಆ ಕಾಲದಲ್ಲಿ, ಅದೇ ಮಾಡ್ತಾ ಇದ್ದಿದ್ದು.
ಹ್ಞೂ ಓಕೆ.
ಆಮೇಲೆ ಹಬ್ಬದ ಅಡುಗೆ ಮಾಡಿ ಹೋಳಿಗೆ ಊಟ ಹಾಕಿ ಕಳಿಸಿದ್ವಿ.
ಹ್ಞೂ ಹ್ಞೂ ಓಕೆ. ಸೊ ಎಂಗೇಜ್ಮೆಂಟ್ ಊರಿನಲ್ಲಾಯಿತು.
ಊರಿನಲ್ಲೇ ಮಾಡಿದ್ದು, ಅಲ್ಲೇ ಮಾಡಿಕೊಟ್ಟಿದ್ವಿ ಎಂಗೇಜ್ಮೆಂಟು.
ಊರಲ್ಲಿ ಎಂಗೇಜ್ಮೆಂಟ್ ಆಯಿತು, ಇಲ್ಲಿ ಮದುವೆ ಫಿಕ್ಸ್ ಆಯಿತು ಇಲ್ಲಿ ಜಯನಗರದಲ್ಲಿ.
ಓಕೆ. ಸೊ ಮದುವೆಗೂ ಮುಂಚೆ ನೀವಿಬ್ಬರು ಮಾತಾಡಿದ್ರಾ?
ಅಂದರೆ ಇವರು ಮದುವೆಗೆ ಮುಂಚೆ ಅಂದರೆ ನಮ್ಗೆ ಅವಾಗೆಲ್ಲ ಮೊಬೈಲು ಅದೆಲ್ಲ ಯಾವುದೂ ಇರಲಿಲ್ಲ.
ಇಲ್ಲ, ಹೌದು, ಲ್ಯಾಂಡ್ಲೈನ್.
ಫೋನ್ ಇದ್ರದ್ದು ಫೋನ್ ಇದ್ದಿದ್ದು, ಲ್ಯಾಂಡ್ಲೈನ್ ಫೋನ್ ಇದ್ದಿದ್ದು.
ಏನು ಮಾತಾಡಿದ್ದೀವಿ ಅಂದರೆ, ನಾನು ಹೇಳಿದೆ ನೋಡಮ್ಮ, ನಮ್ಮ ಮನೆಗೆ ಬಂದರೆ ಎಲ್ಲ ಒಟ್ಟು ಫ್ಯಾಮಿಲಿ ಅವ್ರ ಜೊತೆಲೆ ಹೊಂದ್ಕೊಂಡು ಹೋಗ್ಬೇಕು, ಅಪ್ಪ ಅಮ್ಮ ತಮ್ಮ ಎಲ್ಲ ಇದ್ದೀವಿ.
ಹ್ಞೂ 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 ಸೊ ನೀವು ಹೇಳಿದ್ರಿ ಈ ಥರ. ಮೇಡಮ್, ನೀವು ಅವಾಗ ನಿಮ್ಮ ಉತ್ತರ ಏನಾಗಿತ್ತು ಸರ್ಗೆ?
ನಾವೆಲ್ಲ ಅದಕ್ಕೂ ಒಪ್ಕೊಂಡಿದ್ವಿ. ಓಕೆ, ಹಳ್ಳಿಯಿಂದ ಒಳ್ಳೆ ಕೆಲಸದಲ್ಲಿದ್ದರು, ಅವಾಗ ಮೈಕೋದಲ್ಲಿದ್ದರಲ್ಲ, ಮೈಕೋ ಅಂದರೆ ಫೇಮಸ್ ಇತ್ತು, ಹಾಗಾಗಿ ಒಳ್ಳೆ ಕೆಲಸದಲ್ಲಿದ್ದಾರೆ.
ಎಸ್. ಹಾಂ ಹಾಂ ಹಾಂ
ಆಮೇಲೆ ಇವ್ರ ತಂದೆ ತಾಯಿ ಮನೆ, ಇವ್ರ ಅಕ್ಕ ತಂಗಿರು ಎಲ್ಲ ಒಳ್ಳೆ ಜನ, ಒಳ್ಳೆ ರೀತಿಲಿದ್ದರು.
ಹ್ಞೂ ಹ್ಞೂ
ಹಾಗಾಗಿ ಸಂಸ್ಕಾರ ಆಯಿತು. ರಾಗಿಗುಡದಲ್ಲಿ ಅವ್ರ ತಂದೆ ಪೂಜೆ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಓಕೆ.
ಹಾಗಾಗಿ ನಮಗೆ ಒಳ್ಳೆ ಜನ ಅಂತ ಅನಿಸ್ತು.
ಮದುವೆ ದಿನ ನಿಮಗೆ ಇದಕ್ಕೂ ಇವತ್ತಿಗೂ ಮರೆಯೋಕ್ಕಾಗ್ದೇ ಇರುವಂಥ ಸನ್ನಿವೇಶ, ಟೈಮು, ಘಟನೆ ಆ ಥರದ್ದು ಏನಾದ್ರು ಇದ್ರೆ?
ಮದುವೆ ದಿನ ಮರೆಯೋಕ್ಕಾಗದ ರಿಸೆಪ್ಷನಲ್ಲಿ ಜನ ಅಂದರೆ ಒಂದು ಗಳಿಗೆ ಸಹಿತ ಹಿಂಗೆ ಹಂಗೆ ತಿರ್ಗೋಂಗಿಲ್ಲ ನಾನು.
ಹ್ಞೂ ಹ್ಞೂ ಎಲ್ಲ ಎಲ್ಲಿಂದ ಎಲ್ಲಿಗೆ ಬಂದು ಸಿಗಾಕೊಂಡೆ ಅನ್ಕೊಂಡ.
ಅದನ್ನ ಇವತ್ತಿಗೂ ಸಹ ನಂಗೆ ಮರೆಯೋಕ್ಕಾಗಲ್ಲ. ಈ ಕಡೆ ಆ ಕಡೆ ತಿರುಗಿದ್ರು ಸಹ ಇವರು ಇಲ್ಲಿ ನೋಡು, ನಮಸ್ತೆ, ಇಲ್ಲಿ ನೋಡು ಅಂತ ಪರಿಚಯ ಮಾಡಿಕೊಡೋರು. ಅಷ್ಟು ಜನ ಅಂದರೆ ಆ ಇದೀಗ ಮೂವತ್ತು ಇಪ್ಪತ್ತೊಂಬತ್ತು ವರ್ಷದ ಕೆಳಗೆ ನಮ್ಮ ಮದುವೆಯಲ್ಲಿ ಮೂರು ಸಾವಿರ ಜನ ಸೇರಿದ್ದಾರೆ ರಿಸೆಪ್ಷನ್ನಲ್ಲೇ. ಅಷ್ಟು ಸೇರಿ ಹನ್ನೊಂದುವರೆ ತನಕ ರಿಸೆಪ್ಷನ್ ನಡೆದಿದೆ.
ಸೊ ನೀವು ಹೇಳ್ತಾ ಇದ್ರಿ ನೀವು ಆರನೇ ವರ್ಷ ಇದ್ದಾಗಲೇ ತಂದೆ ತಾಯಿನ ಕಳ್ಕೊಂಡಿರೋದು ಅಂತ.
ಹಾಂ
ಸೊ ಹಾಗಾಗಿ ತಂದೆ ತಾಯಿ ಪ್ರೀತಿ ಅನ್ನೋದನ್ನ ನೀವು ಅತ್ತೆ ಮಾವನಲ್ಲಿ ನೋಡಿದ್ರಿ ಅನ್ಸುತ್ತೆ.
ಹಾಂ, ಅತ್ತೆ ಮಾವನಲ್ಲಿ ನೋಡಿದ್ವಿ. ಅತ್ತೆ ಮಾವ, ಆಮೇಲೆ ಇವ್ರ ಅಕ್ಕ, ನಾವಂದರೆ ಅಕ್ಕ ಅವರಿಗೆಲ್ಲ ಅತ್ತಿಗೆ ಅಂತ ಹೇಳ್ತೀವಿ. ಹಾಗಾಗಿ ಅವರು ಎಲ್ಲ ಇವ್ರಿಗಿಂತ ದೊಡ್ಡವರು ಅಕ್ಕನೇ ಎಲ್ಲರೂ, ನಾಲ್ಕು ಜನನು. ಅವರು ತುಂಬ ಚೆನ್ನಾಗಿ ನಮ್ಮನ್ನು ಹಾಗೇ ನೋಡಿಕೊಂಡ್ರು. ಅತ್ತಿಗೆ ನಾದ್ನಿ ಅನ್ನೋದಕ್ಕಿಂತ ನಾವು ಫ್ರೆಂಡ್ಸಾಗಿ ಇವತ್ತಿಗೂ ಅಷ್ಟೇ, ನಾವು ಅದೇ ಥರ ಇದ್ದೀವಿ, ಹಾಗೇ ಇದ್ದೀವಿ.
ಅಮ್ಮ ಮಾಡಿದ ಯಾವ ಅಡುಗೆ ತುಂಬ ಇಷ್ಟ ಆಗ್ತಿತ್ತು ನಿಮಗೆ?
ನಮಗೆ ನಮ್ಮ ತಾಯಿಯವರು ಎಲ್ಲವೂ ಓಕೆ,
ತುಂಬ ಚೆನ್ನಾಗಿ ಅಡುಗೆನ.
ಎಲ್ಲ ಚೆನ್ನಾಗಿ ಮಾಡೋರು. ಚಿತ್ರಾನ್ನ ಅಂತೆ, ತಂಬುಳಿ ಅಂತೆ, ಹುಳಿ ಸಾಂಬಾರು, ಎಲ್ಲ ಸಂಭವ ಎಲ್ಲ ಚೆನ್ನಾಗಿರೋದು. ಅಂದರೆ ನಮ್ಮ ತಾಯಿಯವರು ಯಾವ ಜಾಸ್ತಿ ಮೃದು, ಸ್ಮೂತ್, ಸೊಸೆರ ಹತ್ರನೂ ಜಾಸ್ತಿ ಜೋರಾಗಿ ಯಾವತ್ತೂ ಮಾತಾಡಿಲ್ಲ. ನಮಗೂ ಯಾವತ್ತೂ ನನಗೆ ಬೈದೋರೆಲ್ಲ ಒಂದೇ ನಾನು ನನ್ನ ನೆನಪೇ ಇಲ್ಲ ನಮ್ಮ ತಾಯಿ ಹೊಡೆದಿರೋದು ನನಗೆ.
ಮೇಡಮ್ ಹೇಳ್ತಾ ಇದ್ರು ನೀವು ತುಂಬ ಒಳ್ಳೆ ಕುಕ್ ಅಂತೇಳಿ, ಅಮ್ಮನಿಂದಲೇ ಕಲ್ತಿದ್ದ?
ಅಮ್ಮ ಸ್ಥಾನ ಯಾರಿಗೂ ತಲುಪ್ಸೋಕ್ಕಾಗಲ್ಲ. ಸೊ ನಮ್ಮ ಮನೇಲಿ ಯಾವ ಥರ ಆಗಿಬಿಡುತ್ತೆ, ಈ ಕರೋನಾದಲ್ಲಿ ನಮಗೆ ಕಟ್ಟಾಕ್ಬಿಟ್ಟಿದ್ರು ನಮಗೆ ಇಲ್ಲಿ ಕರೋನಾದಲ್ಲಿ ಇದ್ವಲ್ಲ, ಈ ಕರೋನಾದಲ್ಲಿ ನಮಗೆ ಅಡುಗೆ ಎಲ್ಲ ನಾವೇ ಮಾಡ್ಕೊಳ್ಳೋದು, ಫ್ರೆಂಡ್ಸ್ ಎಲ್ಲ ಆಚೆ ಹೋಗೋದು. ನಾನು ಒಳ್ಳೆ ಕುಕ್ಕಾಗ್ಬಿಟ್ಟೆ, ಲೈಮ ಒಳ್ಳೆ ಒಳ್ಳೆ ಕುಕ್ಕಾಗ್ಬಿಟ್ಟೆ.
ಕೊರೋನಾದಿಂದ ಒಳ್ಳೆಯ ಕುಕ್ ಆದ್ರಿ ನೀವು, ನಳಮರಹ ನಳ ಮಹಾರಾಜನನ್ನು ಮೀರ್ಸದಂತ.
ನಾ ಮಾಡ್ತಾರೆ. ಆವಾಗ ನಮ್ಮನೇಲಿ ಎಲ್ಲ ಕೆಲಸ ಬರ್ತಿಲ್ಲ, ನಮ್ಮನೇಲಿ ನಾವುಗಳೇ ಕ್ಲೀನ್ ಮಾಡ್ತಿದ್ವಿ, ನಮ್ಮ ಪಾತ್ರೆ ನಾವೇ ತೊಳಿತಿದ್ವಿ. ಅಡುಗೆ ಮಾಡೋ ಥರ ನಾನು ಒಂದು ಇಪ್ಪತ್ತು ಜನ ಇಪ್ಪತ್ತೈದು ಜನ ಬಂದರು ನಾನು ಅಡುಗೆ ಮಾಡ್ತೀನಿ, ಎಲ್ಲ ಆಲ್ ಟೈಪ್ಸ್ ಆಫ್ ಮಾಡ್ತೀನಿ.
ಓಕೆ, ಯಾವುದು ಫೇವ್ರೆಟ್ ತುಂಬ ಚೆನ್ನಾಗಿ ನೀವು ಮಾಡಿದಾಗ ತಿಂದು ಮೇಡಮ್ ವಾ ಸೂಪರ್ ಆಗಿದೆ ಅಂತ ಹೇಳಿರೋದು?
ನನಗೆ ತುಂಬ ಚೆನ್ನಾಗಿರೋದು ಅಂತಂತಂದರೆ ಒಳ್ಳೆ ರಸಮ್, ನಾಲ್ಕು ಟೈಪ್ ಒಳ್ಳೆ ರಸಮ್ ಮಾಡ್ತೀನಿ, ಚಿತ್ರಾನ್ನ, ಆಮೇಲೆ ಪಾಲಕ್ ರೈಸು.
ಮೇಡಮ್, ಸರ್ ನಿಮ್ಗೆ ಕೊಡಿಸಿದಂತಹ ಫಸ್ಟ್ ಗಿಫ್ಟ್ ಯಾವುದು? ಅಂದರೆ ಮದುವೆ ಆಗೋಕ್ಕೂ ಮುಂಚೆ ಇರ್ಬೋದು ಅಥವಾ ಮದುವೆ ಆದಮೇಲೆ ಇರ್ಬೋದು.
ಮದುವೆ ಆದಮೇಲೆ ಅಂದರೆ ಅವಾಗೆಲ್ಲ ಮೈಸೂರು ಸಿಲ್ಕು ಅಂತ ಹೋಗ್ತಿರಲ್ಲ, ಕ್ರೇಪಲ್ಲಿ ಫೋರ್ತ್ ಬ್ಲಾಕಲ್ಲೇ ಇತ್ತು ಶಾಪಿಂಗ್. ಮದುವೆ ಆಗಿ ಒಂದು ಆರು ತಿಂಗಳಿಗೆ ಕರ್ಕೊಂಡು ಹೋಗಿ ಸ್ವಲ್ಪ ಅದೇ ಮಸ್ಟರ್ಡ್ ಕಲರಲ್ಲಿ ರೆಡ್ ಬಾರ್ಡ್ರ್ ಇತ್ತು, ಕ್ರೇಪಲ್ಲಿ ಕೊಡಿಸಿದ್ರು.
ಬೆಂಗಳೂರಿನಲ್ಲಿ ನೀವು ಹೋಗೋಕೆ ಇಷ್ಟಪಡುವಂಥ ಒಂದು ಅಡ್ಡ ಅಂದರೆ ಯಾವುದು ಸರ್?
ನಾನು ತುಂಬ ತಿಂಡಿ ಪ್ರಿಯ. ಅದ್ರಲ್ಲಿ ಎಷ್ಟಿದೆ, ಮಲ್ಲೇಶ್ವರಕ್ಕೆ ಹೋದರೆ ಸಿ ಟಿ ಆರ್, ಗಾಂಧಿ ಬಜಾರ್ಗೆ ಹೋದರೆ ವಿದ್ಯಾರ್ಥಿ ಭವನ, ಇಲ್ಲೆಲ್ಲ ಒಂದು ಒಳ್ಳೆ ಹೋಟ್ಲು ಮೂರು ನಾಲ್ಕಿದೆ.
ಹ್ಞೂ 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 ಓಕೆ.
ಅಲ್ಲಿ ಹೋಗೋದು ಇಡ್ಲಿ ಸಾಂಬಾರು, ನಾನೊಬ್ಬನೇ ಇಲ್ಲ, ಅವ್ರು ಹೋಗಿಲ್ಲ ಅಂದರೆ ಬಂದರೆ ಬರಲಿಲ್ಲ ಅಂದರೆ ನಾನು ಒಬ್ಬನೇ ಹೋಗ್ಬಿಟ್ಟು ಫ್ರೆಂಡ್ ಜೊತೆ ಹೋಗ್ಬಿಟ್ಟು ತಿಂಡಿ.
ಹಾಂ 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 ಓಕೆ.
ಅದು ಒಂದು ಐದು ಆರು ಇದೆ, ಒಂದೆರಡು ಮಾಲ್ಗಳಿದೆ, ಆ ಮಾಲ್ಗಳಲ್ಲಿ ಹೋಗೋದು, ನೋಡಿಕೊಂಡು ಮಾತಾಡ್ಕೊಂಡು ಬರೋದು.
ಹ್ಞೂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.